ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಶಾಖ ವ್ರತದಲ್ಲಿ ಮಾಡುವಂಥ ಒಂದೆರಡು ರೆಸಿಪಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು, ರುಚಿಯಾಗೂ ಸಹ ಇರುತ್ತೆ. ಪ್ರತಿದಿನ ಕಟ್ಟು ಇದನ್ನು ಬೇಳೆ ಸಾರು ತಿನ್ನೋದಕ್ಕೆ ಬೇಜಾರು ಅನಿಸುತ್ತೆ, ಅದಕ್ಕಾಗಿ ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಚಟ್ನಿ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಕಡಲೆಬೇಳೆ ಉದ್ದಿನಬೇಳೆ ಚಟ್ನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡು ಫಸ್ಟು ಹುರ್ಕೋಬೇಕು. ಸ್ವಲ್ಪ ಕೆಂಪಾದ ತಕ್ಷಣ ಉದ್ದಿನಬೇಳೆ ಹಾಕಿ ಜೊತೆಗೆ ಹುರಿಯೋದು ಸ್ವಲ್ಪ, ಯಾಕಂದರೆ ಕಡಲೆಬೇಳೆ ಬೇಗನೆ ಕೆಂಪಾಗೋದಿಲ್ಲ, ಉದ್ದಿನಬೇಳೆ ಬೇಗ ಕೆಂಪಾಗುತ್ತೆ. ಅದಕ್ಕೋಸ್ಕರ ಕಡಲೆಬೇಳೆ ಫಸ್ಟ್ ಹುರ್ಕೊಂಡ್ಬಿಟ್ಟು ಆಮೇಲೆ ಉದ್ದಿನಬೇಳೆನ ಹುರ್ಕೊಳ್ಳೋಣ. ಈ ಚಟ್ನಿ ನಿಮಗೆ ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅನ್ನಕ್ಕೂ ಸಹ ಕಲಿಸ್ಕೊಂಡು ತಿನ್ಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗೂ ಇರುತ್ತೆ. ಈಗ ನೋಡಿರಿ, ಕಡಲೆಬೇಳೆ ಸ್ವಲ್ಪ ಕೆಂಪಾಗ್ತಾ ಬರ್ತಾಯಿದೆ. ಈಗ ಇದಕ್ಕೆ ಉದ್ದಿನಬೇಳೆನ ಸೇರಿಸ್ಕೊಂಬಿಡೋಣ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಇರಬೇಕು, ಉದ್ದಿನಬೇಳೆ ಒಂಚೂರು ಕಡಿಮೆ ಇರಬೇಕು. ಎರಡೂ ಚೆನ್ನಾಗಿ ಪರಿಮಳ ಬರೋ ತನಕನೂ ಹುರಿಬೇಕು, ಕೆಂಪಗಾಗಬೇಕು, ಅಲ್ಲಿ ತನಕ ಹುರಿಬೇಕು. ಇದ್ರ ಜೊತೆಗೇ ಒಂದು ಚಮಚ ಆಗಷ್ಟು ಜೀರಿಗೆಯನ್ನು ಹಾಕೋಬೇಕು. ಒಂದು 4ರಿಂದ 5 ಕಾಳು ಮೆಣಸನ್ನು ಹಾಕ್ಕೊಳ್ರಿ. ಕಾಳು ಮೆಣಸು ಜಾಸ್ತಿ ಬಳಸಬೇಡ್ರಿ ಶಾಖ ವ್ರತದಲ್ಲಿ, ಹೀಟ್ ಆಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಆಗುತ್ತೆ. ಅದಕ್ಕೋಸ್ಕರ ಜೀರಿಗೆ ಮುಂದಿದ್ದರೆ ಅಡುಗೆಯಲ್ಲಿ ಏನು ತೊಂದರೆ ಇಲ್ಲ. ಹೀಗೆ ಎಲ್ಲನೂ ಹಾಕ್ಕೊಂಡು ಹುರ್ಕೋಬೇಕು. ಒಣಕೊಬ್ಬರಿ ತಿನ್ನೋರು ಒಣಕೊಬ್ಬರಿ ಹಾಕೋಬೋದು. ಹೀಗೆ ಎಲ್ಲನೂ ಒಟ್ಟಿಗೆ ಹುರ್ಕೊಂಡು ಒಂದು ಸ್ವಲ್ಪ ತಣ್ಣಗಾದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಉಪ್ಪು ಸ್ವಲ್ಪನೇ ಹಾಕ್ಕೊಳ್ರಿ ಶಾಖ ವ್ರತದಲ್ಲಿ ಅಡುಗೆಗಳಿಗೆ. ಮತ್ತು ಸ್ವಲ್ಪ ಬೆಲ್ಲ ರುಚಿಗೆ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಆಮ್ಚೂರ್ ಪೌಡರ್ ಸಹ ಸೇರಿಸ್ಕೋಬೋದು. ನೋಡಿರಿ, ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಚಟ್ನಿ ಥರ ಪೇಸ್ಟ್ ಮಾಡಿ ತೆಕ್ಕೋಬೇಕು. ಸ್ವಲ್ಪ ತರಿ ತರಿಯಾಗಿ ಇರಲಿ, ತುಂಬ ನೈಸಾಗಿ ಚಟ್ನಿ ಮಾಡ್ಕೋಬೇಡ್ರಿ. ಆಮೇಲೆ ಇನ್ನೊಂದು ರೆಸಿಪಿ ಮಜ್ಜಿಗೆ ಹುಳಿ. ನೋಡಿರಿ, ಒಂದು ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಹೀಗೆ ಕಡಿಬೇಕು ಕಡ್ಗೋಲಿಂದ. ಅವಾಗ ಮಜ್ಜಿಗೆ ಆಗುತ್ತಲ್ವ, ಅದು ಮಜ್ಜಿಗೆ ಇತ್ತು ಅಂದರೆ ಮಜ್ಜಿಗೆನೇ ಮಾಡ್ಕೊಳ್ರಿ, ಇಲ್ಲ ಅಂದರೆ ಮೊಸರಲ್ಲಿ ಮಾಡ್ಕೋಬೋದು. ನೋಡಿರಿ, ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ನಾನಿಲ್ಲಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ನೋಡಿ ಹಾಕ್ಕೊಳ್ರಿ. ಕಡಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಕಲಿಸ್ಕೊಂಡು ಅದನ್ನು ಬಿಸಿಗಿಡಬೇಕು. ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಕಡಲೆ ಹಿಟ್ಟೆಲ್ಲ ಹಸಿ ವಾಸನೆ ಹೋಗಬೇಕು. ನಿಮಗೆ ಗಟ್ಟಿ ಅನ್ನಿಸ್ತು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅವತ್ತು ಪುಡಿಗಳೆಲ್ಲ ಮಾಡಿ ಇಟ್ಕೊಂಡ್ವಲ್ಲ, ನಿಮಗೆ ತೋರಿಸಿದ್ನಲ್ಲ, ಅದೇ ಪುಡಿಗಳನ್ನೇ ಬಳಸಿ ನಾನು ಅಡುಗೆ ಮಾಡ್ತಾಯಿರೋದು. ನೋಡಿರಿ, ಮೆಣಸು ಸ್ವಲ್ಪ ಹಾಕಿದ್ದೆ, ಜೀರಿಗೆ ಜಾಸ್ತಿ ಹಾಕಿ ಪೌಡರ್ ಮಾಡಿಟ್ಟಿದ್ದೆ. ನೋಡಿರಿ, ಈ ಥರ ಚೆನ್ನಾಗಿ ಕುದ್ದು ಕುದ್ದು ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗ ನೀವು ಇದನ್ನು ಇಳಿಸ್ಕೊಂಬಿಡೋದು.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಹಾಕಿ ಇಳಿಸ್ಕೊಂಬಿಡ್ರಿ. ಆಮೇಲೆ ಒಂದು ಸ್ವಲ್ಪ ತುಪ್ಪ ಬಿಸಿಗಿಟ್ಟಿದ್ದೀನಿ ಒಗ್ಗರಣೆ ಮಾಡೋದಕ್ಕೆ. ಇದಕ್ಕೆ ಒಂದು ಚಮಚ ಆಗೋಷ್ಟು ಜೀರಿಗೆ ಹಾಕಿದ್ದೀನಿ. ನೀವು ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ ಸಹ ಬಳಸ್ಕೋಬೋದು. ಸಾಸಿವೆ ತಿನ್ನೋರು ಸಾಸಿವೆ ಹಾಕ್ಕೋಬೋದು. ಅರಿಶಿನ, ಇಂಗು ಕೆಲವು ಮಠಗಳಲ್ಲಿ ಬಳಸ್ತಾರೆ, ಹಾಗಾಗಿ ತಿನ್ನೋರು ಹಾಕೋಬೋದು. ಈಗ ಈ ಒಗ್ಗರಣೆನ ಫಸ್ಟು ಚಟ್ನಿ ಕೊಟ್ಕೊಂಬಿಡೋಣ. ಆಮೇಲೆ ಒಂದು ಸ್ವಲ್ಪ ಮಜ್ಜಿಗೆ ಹುಳಿ ಕೊಡ್ತೀನಿ. ಆಮೇಲೆ ಮಿಕ್ಕಿದ ಒಗ್ಗರಣೆಲಿ ಇಲ್ಲಿ ಅನ್ನ ತೆಗೆದಿಟ್ಕೊಂಡಿದ್ದೀನಲ್ಲ, ಇದಕ್ಕೆ ಎಳ್ಳಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅವತ್ತು ಪುಡಿಗಳು ಮಾಡೋದ್ರಲ್ಲಿ ಎಳ್ಳಿನ ಪುಡಿನೂ ತೋರಿಸಿದೆ ನಿಮಗೆ, ಕಪ್ಪೆಳ್ಳಿಂದು. ಸ್ವಲ್ಪ ಜೀರಿಗೆ ಮೆಣಸು ಹಾಕಿ ಹುರ್ಕೊಂಡು ಪುಡಿ ಮಾಡಿ ಹಾಕಿದ್ದೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಳ್ಳು ಪುಡಿ ಹಾಕಿ ಈ ಒಗ್ಗರಣೆನ ಅನ್ನಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಬಿಡೋದು. ಇದು ಎಳ್ಳು ಪುಡಿ ಚಿತ್ರಾನ್ನ ಆಯಿತಾ. ಈಗ ಚಿತ್ರಾನ್ನ ತೋರಿಸ್ದೆ, ಮಜ್ಜಿಗೆ ಹುಳಿ ತೋರಿಸ್ದೆ, ಮತ್ತು ಉದ್ದಿನಬೇಳೆ ಕಡಲೆಬೇಳೆ ಚಟ್ನಿ ತೋರಿಸ್ದೆ. ಇದು ದೋಸೆಗೆ, ಇಡ್ಲಿಗೆ, ಚಪಾತಿಗೆಲ್ಲ ಬೇಕಾಗುತ್ತಲ್ವ, ಅವಾಗ ನೀವು ಮಾಡ್ಕೋಬೋದು. ಸ್ವಲ್ಪ ತರ್ತರಿಯಾಗಿ ಸ್ವಲ್ಪ ನೀರು ಜಾಸ್ತಿ ಮಾಡಿಕೊಂಡ್ರೆ, ನೀರು ಹಾಕ್ಕೊಂಡು ಮಾಡಿಕೊಂಡ್ರೆ ಇಡ್ಲಿಗೆ ಚೆನ್ನಾಗಿರುತ್ತೆ. ಮಜ್ಜಿಗೆ ಹುಳಿ ಅಂತೂ ಅನ್ನಕ್ಕೆ, ಚಪಾತಿಗೆಲ್ಲ ತಿನ್ಬೋದು. ಮತ್ತು ಚಿತ್ರಾನ್ನ ಸ್ವಲ್ಪ ಎಳ್ಳು ಪುಡಿದು ಚಿತ್ರಾನ್ನ ಚೆನ್ನಾಗಿರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ. ವ್ರತ ಮಾಡೋರು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ನಮಸ್ಕಾರ.